Audio Jungle.
ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದಲ್ಲಿ ಸಾಲು ಸಾಲಾಗಿ ಮರಿಗಳೊಂದಿಗೆ ಸಂಚರಿಸುತ್ತಿರುವ ಕಾಡಾನೆಗಳನ್ನು ಸ್ಥಳೀಯರೊಬ್ಬರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಬೇಲೂರು ತಾಲೂಕಿನ ಅರೇಹಳ್ಳಿ ಹಾಗೂ ಬಿಕ್ಕೋಡು ಹೋಬಳಿ ವ್ಯಾಪ್ತಿ ಗ್ರಾಮಗಳಲ್ಲಿ ಕಾಡಾನೆಗಳ ದಾಂಧಲೆ ಮುಂದುವರೆದಿದ್ದು, ಹಗಲಿನಲ್ಲಿಯೇ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಲು ಸಾಲಾಗಿ ಮರಿಗಳೊಂದಿಗೆ ವೇಗವಾಗಿ ಹೆಜ್ಜೆ ಹಾಕುತ್ತಿರುವ 30ಕ್ಕೂ ಹೆಚ್ಚಿನ ಕಾಡಾನೆಗಳನ್ನು ಸ್ಥಳೀಯ ವ್ಯಕ್ತಿಯೊಬ್ಬರು ಮನೆ ಮಹಡಿ ಮೇಲೆ ನಿಂತು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು ಇದೀಗ ಎಲ್ಲೆಡೆ ವೈರಲ್ ಆಗಿದೆ. ಬಿಕ್ಕೋಡು ಹೋಬಳಿಯ ನಿಡುಮನಹಳ್ಳಿ, ಗಿಣ್ಣನಮನೆ, ಜಗಬೋರನಹಳ್ಳಿ, ಕೋಡಿಹಳ್ಳಿ, ಒನ್ನೆಮನೆ, ದೊಡ್ಡ ಬಿಕ್ಕೋಡು ಗ್ರಾಮಗಳಿಗೆ ರಾತ್ರಿ ವೇಳೆ ಲಗ್ಗೆ ಇಟ್ಟಿರುವ ಕಾಡಾನೆಗಳು ರೈತರು ಬೆವರು ಹರಿಸಿ ಬೆಳೆದಿರುವ ಜೋಳ, ಅಡಿಕೆ, ಬಾಳೆಯಂತಹ ನಾನಾ ಬೆಳೆಗಳನ್ನು ನಾಶಪಡಿಸಿ ಬೆಳಿಗ್ಗೆ ವೇಳೆ ಅಂದಾಜು 250 ಎಕರೆಯಷ್ಟಿರುವ ಬಿಕ್ಕೋಡಿನ ಕಾಫಿ ಎಸ್ಟೇಟ್ನೊಳಗೆ ಹೊಕ್ಕು ವಿಶ್ರಾಂತಿ ಪಡೆಯುತ್ತಿವೆ. ದಿನನಿತ್ಯ ಇಂತಹ ಘಟನೆಗಳು ಪದೇ ಪದೇ ಮರುಕಳಿಸುತ್ತಿರುವುದರಿಂದ ಬಿಕ್ಕೋಡು ಎಸ್ಟೇಟ್ ಸೇರಿದಂತೆ ಸುತ್ತಮುತ್ತಲ ತೋಟಗಳಿಗೆ ಕಾರ್ಮಿಕರು ಕೂಲಿ ಕೆಲಸಕ್ಕೆ ತೆರಳಲು ಭಯಪಡುತ್ತಿದ್ದಾರೆ. ಬೆಳೆ ನಾಶಗೊಂಡು ಆರ್ಥಿಕ ನಷ್ಟ ಹಿನ್ನೆಲೆಯಲ್ಲಿ ರೈತರು ಸೂಕ್ತ ಪರಿಹಾರಕ್ಕಾಗಿ ಆಗ್ರಹಿಸಿದ್ದಾರೆ. Ranjith Kumar, TV 46 Malenadu news, Arehalli.
ರೋಡೇ ದಾಟಿಲ್ಲ ಅವು. ಹ್ಞೂ, ಇಲ್ಲೇ ಇಲ್ಲೇ ಬಂದ್ವಲ್ಲ, ಇಲ್ಲೇ ಬಂದು ಇಲ್ಲೇ ಬಂದು. ಎಂತೆಂಥ ಆನೆಗಳಿದಾವ್ರಿ.
ನಮ್ಮ ತೋಟ ಅಂತ ಏನು ಮರಿ ಮರಿ ನೋಡಿ ಮರಿ.
ಹಾಂ ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಎಂಥ ಆನೆ ಐತ್ರಿ, ದೈತ್ತಾನೆ. ಹಾಂ, ನಾವು ಇಷ್ಟು ಹತ್ರದಿಂದ ನೋಡ್ತೀವಿ ಅಂತಲೇ ಅನ್ಕೊಂಡಿರ್ಲಿಲ್ಲ ಅಲ್ವಾ? ನಾವು ಇಷ್ಟು ಹತ್ರದಿಂದ ನೋಡ್ತೀವಿ ಅನ್ಕೊಂಡಿರ್ಲಿಲ್ಲ ಕಣ್ರಿ.
ನೋಡಿ ನೀವು ಇಲ್ಲಿ ಬರೋ ಹೊತ್ತಿಗೆ ಆ ಮರಿ ನೋಡಿ ಸಣ್ಣದು.
ಹಾಂ ನೋಡಿ, ಇದಕ್ಕೆ ಬೆಲ್ಟ್ ಹಾಕೋರು ನೋಡ್ರಿ. ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಮರಿ ಎಷ್ಟು ಮರಿಗಳವೆ, ಎಷ್ಟು ಮರಿಗಳಿದಾವೆ.
ಸುಮಾರು
ಎಲ್ಲ ದಾಟ್ಬಿಟ್ಟು ಅದು ಇಲ್ಲ, ಎಲ್ಲ ನುಗ್ದು.
ಇನ್ನೂ ಬರ್ತಾ ಇದ್ದಾನಪ್ಪ ಅಲ್ಲಿ, ಇನ್ನೂ ಇದ್ದಾವೇನ?
ಅಲ್ಲ, ಅಲ್ಲಿ ಅಲ್ಲಿ ಒಂಟಿ ಹೋಯ್ತಲ್ಲ, ಅದು ಎತ್ಲಾಗ ಹೋಯ್ತು, ಅದು ಹಾಗೆ ಓಡಿಸಿದ್ರು. ಏನು ಕತೆ?
ಇಟ್ಲ ಬಂದು ಅಂತ ಹಿಂಗೆ ಬಂದು ಹಿಂಗೆ ಬಂದು.
ಹಾಂ, ಇಲ್ಲಿ ಇಲ್ಲ ಸ್ನುಗ್ಧ ರೇ, ಇಲ್ಲೇ ಬತ್ತ ಓರಿ ಒಳಗಡಿಕೆ, ಇಲ್ಲೇ ಬತ್ತಾವೆ ಸುಮಾರು ಆನೆ ಬತ್ತಾವ, ಓರಿ ಒಳಗಡೆಗೆ ಹೋರಿ. ಓ.